ಇತಿಹಾಸದಲ್ಲಿ ಕೆಲವೊಂದು ಘಟನೆಗಳಿರುತ್ತೆ, ಅದು ಎಷ್ಟು ನಾಟಕೀಯ ಅಂದ್ರೆ ಒಂದು ರೀತಿ ಸಿನಿಮಾ ಕಥೆ ತರಾನೇ ಇರುತ್ತೆ.
ಹೌದು.
ಒಬ್ಬ ವ್ಯಕ್ತಿ ತಾನು ನಂಬಿದ ಸಿದ್ಧಾಂತಕ್ಕೆ ವಿರುದ್ಧವಾದ ಎಲ್ಲವನ್ನೂ ನಾಶ ಮಾಡ್ತೀನಿ ಅಂತ ಹೊರಡ್ತಾನೆ. ಆದರೆ ಒಂದೇ ಒಂದು ಘಟನೆಯಲ್ಲಿ ಅವನು ಯಾರನ್ನ ವಿರೋಧಿಸ್ತಿದ್ನೋ ಅವರಿಗೆ ಅತಿ ದೊಡ್ಡ ರಕ್ಷಕನಾಗಿ ಬದಲಾಗ್ತಾನೆ. ಇವತ್ತು ನಾವು ಮಾತಾಡಕ್ ಹೊರಟಿರೋದು ಅಂಥದ್ದೇ ಒಂದು ಕಥೆ. ಟಾರ್ಸಸ್ನ ಸೌಲ, ಮುಂದೆ ಇಡೀ ಜಗತ್ತಿಗೆ ಸಂತ ಪೌಲ ಅಂತ ಪರಿಚಿತನಾದ ವ್ಯಕ್ತಿಯ ಕಥೆ.
ಹೌದು, ಇದು ಕೇವಲ ಒಬ್ಬ ವ್ಯಕ್ತಿ ಮನಸ್ಸು ಬದಲಾಯಿಸಿದ ಕಥೆಯಲ್ಲ, ಇದೊಂದು ಕ್ರಾಂತಿಕಾರಿ ಪರಿವರ್ತನೆಯ ಕಥೆ. ಸೊ ನಮ್ಮ ಮುಂದಿರೋ ಆಕರಗಳನ್ನಿಟ್ಕೊಂಡು ಈ ಪರಿವರ್ತನೆ ಹೇಗಾಯ್ತು ಅನ್ನೋದಷ್ಟೇ ಅಲ್ಲ.
ಅದರ ಹಿಂದಿನ ಕಾರಣಗಳೇನು ಅಂತನೂ ನೋಡೋಣ.
ಖಂಡಿತ. ಸೌಲನೆಂಬ ಕಿರುಕುಳ ನೀಡುವನ ಮನಸ್ಸೊಳಗೆ ಏನಾಗ್ತಿತ್ತು ಮತ್ತು ಪೌಲನೆಂಬ ಪ್ರೇಷಿತ ಹುಟ್ಟಿದು ಹೇಗೆ, ಇದನ್ನ ಸ್ವಲ್ಪ ಆಳವಾಡಿ ನೋಡೋಣ.
ಸರಿ, ಹಾಗಾದ್ರೆ ಆ ಪರಿವರ್ತನೆಗೆ ಮುಂಚಿನ ಸೌಲನಿಂದಾನೇ ಶುರು ಮಾಡೋಣ. ಯಾರು ಈ ಸೌಲ? ಅವನ ಹಿನ್ನೆಲೆಯಂತಾದ್ದು?
ನೋಡಿ, ಅವನೊಬ್ಬ ಸಾಮಾನ್ಯ ವ್ಯಕ್ತಿ ಆಗಿರ್ಲಿಲ್ಲ. ಅವನ ಹಿನ್ನೆಲೆಯೇ ಅವನನ್ನ ತುಂಬಾ ವಿಶೇಷ ವ್ಯಕ್ತಿಯನ್ನಾಗಿ ಮಾಡಿತ್ತು.
ಓಕೆ.
ಸೌಲ ಹುಟ್ಟಿದ್ದು ಇವತ್ತಿನ ಟರ್ಕಿಯಲ್ಲಿರೋ ಟಾರ್ಸಸ್ ಅನ್ನೋ ಒಂದು ರೋಮನ್ ನಗರದಲ್ಲಿ.
ಓ, ರೋಮನ್ ನಗರ.
ಹೌದು.
ಸೊ ಅವನಿಗೆ ಹುಟ್ಟಿನಿಂದಲೇ ಒಂದು ಅಂದ್ರೆ ಡಬಲ್ ಐಡೆಂಟಿಟಿ ಇತ್ತು. ಅವನು ಯಹೂದಿಯೂ ಹೌದು, ರೋಮನ್ ಪ್ರಜೆಯೂ ಹೌದು.
ಇದೇ ಕಾರಣಕ್ಕೆ ಅವನಿಗೆ ಎರಡು ಹೆಸರುಗಳಿದ್ದಿದ್ದು ಅಲ್ವಾ, ಸೌಲ ಮತ್ತು ಪೌಲ.
ಎಕ್ಸಾಕ್ಟ್ಲಿ. ಸೌಲ ಅನ್ನೋದು ಅವನ ಯಹೂದಿ ಹೆಸರು, ಪೌಲ ಅನ್ನೋದು ಅವನ ರೋಮನ್ ಹೆಸರು. ಈ ಎರಡು ಗುರುತುಗಳು ಅವನ ಜೀವನದಲ್ಲಿ ಮುಂದೆ ಬಹಳ ಮುಖ್ಯ ಪಾತ್ರ ವಹಿಸ್ತವೆ.
ಆದ್ರೆ ಅವನಿಗೆ ಮುಖ್ಯವಾಗಿದ್ದು ಅವನ ಯಹೂದಿ ಧರ್ಮ. ಅದರಲ್ಲೂ ಅವನು ಸಾಮಾನ್ಯ ಭಕ್ತನಾಗಿರ್ಲಿಲ್ಲ ಅಲ್ವಾ? ಅವನಿಗೆ ಸಿಕ್ಕಿದ್ದ ಶಿಕ್ಷಣ ತುಂಬಾ ಉನ್ನತ ಮಟ್ಟದ್ದಾಗಿತ್ತು ಅಂತ ಆಕರಗಳು ಹೇಳುತ್ತವೆ.
ಖಂಡಿತ. ಮತ್ತು ಇದೇ ಅವನ ಕಥೆಯ ಕೇಂದ್ರಬಿಂದು. ಅವನು ಚಿಕ್ಕವನಿದ್ದಾಗಲೇ ಜ್ಞಾನ ಅರಸಿ ಜೆರುಸಲೇಮಿಗೆ ಬರ್ತಾನೆ. ಅಲ್ಲಿ ಆ ಕಾಲದ ಅತ್ಯಂತ ಗೌರವಾನ್ವಿತ ಗುರು ಗಮಾಲಿಯೇಲನ ಶಿಷ್ಯನಾಗ್ತಾನೆ. ಗಮಾಲಿಯೇಲ ಒಬ್ಬ ಫರಿಸಾಯ.
ಫರಿಸಾಯರು ಅಂದ್ರೆ ಸ್ವಲ್ಪ ವಿವರಿಸಬಹುದಾ? ಫರಿಸಾಯರು ಅಂದ್ರೆ ಯಹೂದಿ ಧರ್ಮದ ಒಂದು ರೀತಿ ಇಂಟಲೆಕ್ಚುವಲ್ಸ್. ಅವರು ಮೋಶೆಯ ಧರ್ಮಶಾಸ್ತ್ರದ ಪ್ರತಿಯೊಂದು ನಿಯಮವನ್ನು ಆಳವಾಗಿ ವಿಶ್ಲೇಷಿಸಿ ಅದನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕು ಅಂತ ನಂಬಿದೋರು.
ಓಕೆ, ಸೊ ಸೌಲು ಕೂಡ ಒಬ್ಬ ಕಟ್ಟುನಿಟ್ಟಿನ ಫರಿಸಾಯನಾದ.
ಹೌದು, ಆದ್ರೆ ಇಲ್ಲೊಂದು ಆಸಕ್ತಿಕರ ವಿಷಯ ಇದೆ. ಗಮಾಲಿಯೇಲ ಅವನ ಗುರು ತುಸು ಶಾಂತ ಸ್ವಭಾವದವನು. ಹೊಸದಾಗಿ ಹುಟ್ಟಿದ್ದ ಕ್ರೈಸ್ತ ಪಂಥದ ಬಗ್ಗೆ ಅವರನ್ನ ಸುಮ್ಮನೆ ಬಿಡಿ, ಇದು ದೇವರಿಂದ ಆಗಿದ್ರೆ ನೀವು ಅದರ ವಿರುದ್ಧ ಹೋರಾಡಕ್ಕಾಗಲ್ಲ ಅಂತ ಸಲಹೆ ಕೊಟ್ಟಿದ್ದ.
ಆದರೆ ಅವನ ಶಿಷ್ಯ ಸೌಲ ಮಾತ್ರ ಯಾಕೆ ಇಷ್ಟು ಉಗ್ರನಾದ?
ಅದ್ಭುತವಾದ ಪ್ರಶ್ನೆ.
ಇದು ಸೌಲನ ವ್ಯಕ್ತಿತ್ವವನ್ನು ತೋರ್ಸುತ್ತೆ. ಅವನ ಉತ್ಸಾಹ, ಅವನ ನಂಬಿಕೆಯ ತೀವ್ರತೆ ಅವನ ಗುರುವನ್ನು ಮೀರಿಸಿತ್ತು. ಯೇಸುವಿನ ಬೋಧನೆಗಳು ಯಹೂದಿ ಧರ್ಮವನ್ನು ನಾಶ ಮಾಡ್ತಿವೆ ಅಂತ ಅವನು ನಂಬಿದ್ದ.
ಅವನ ದೃಷ್ಟಿಯಲ್ಲಿ ಅದು ದ್ವೇಷ ಆಗಿರ್ಲಿಲ್ಲ.
ಖಂಡಿತ ಇಲ್ಲ. ಅವನ ದೃಷ್ಟಿಯಲ್ಲಿ ಕ್ರೈಸ್ತರನ್ನು ಹಿಂಸಿಸೋದು ತನ್ನ ಧರ್ಮವನ್ನು ರಕ್ಷಿಸೋ ಒಂದು ಪವಿತ್ರ ಕರ್ತವ್ಯವಾಗಿತ್ತು. ಅವನು ಮಾಡ್ತಿರೋದು 100ಕ್ಕೆ 100% ಸರಿ ಅಂತ ನಂಬಿದ್ದ.
ಇದೇ ಅವನನ್ನು ಅಷ್ಟು ಅಪಾಯಕಾರಿಯಾಗಿ ಮಾಡಿತ್ತು.
ಹೌದು.
ಆ ಹಿಂಸೆಯ ತೀವ್ರತೆಗೆ ಒಂದು ಉದಾಹರಣೆ ಅಂದ್ರೆ ಸೆಂಟ್ ಸ್ಟೀಫನ್ನ ಘಟನೆ ಅಲ್ವಾ?
ಖಂಡಿತ. ಕ್ರಿಸ್ತ ಸಮುದಾಯದ ಮೊದಲ ಹುತಾತ್ಮ ಸ್ಟೀಫನ್ನನ್ನು ಕಲ್ಲೆಸೆದು ಕೊಲ್ಲುವಾಗ ಸೌಲಲ್ಲಿ ಹಾಜರಿದ್ದ. ಕಲ್ಲೆಸೆಯುವವರು ತಮ್ಮ ಮೇಲಂಗಿಗಳನ್ನು ಅವನ ಕಾಲ ಬಳಿ ಇಟ್ಟಿದ್ರು ಅಂತ ಆಕರೆ ಹೇಳುತ್ತೆ.
ಅಂದ್ರೆ ಅವನು ಆ ಹತ್ಯೆಗೆ ತನ್ನ ಸಂಪೂರ್ಣ ಸಮ್ಮತಿ ನೀಡಿದ್ದ. ಅದೊಂದು ಅಧಿಕೃತ ಅನುಮೋದನೆ ತರ.
ಎಕ್ಸಾಕ್ಟ್ಲಿ. ಅಲ್ಲಿಂದ ಅವನ ಆಕ್ರಮಣಶೀಲತೆ ಇನ್ನೂ ಹೆಚ್ಚಾಯಿತು. ಜೆರುಸಲೇಮಿನಲ್ಲಿ ಮನೆ ಮನೆಗೆ ನುಗ್ಗಿ ಕ್ರೈಸ್ತರನ್ನ ಎಳೆದು ತಂದು ಜೈಲಿಗೆ ಹಾಕ್ತಿದ್ದ.
ಅವನಿಗ ಜೆರುಸಲೇಂ ಮಾತ್ರ ಸಾಲಿಲ್ಲ. ಈ ಹೊಸ ಪಂಥ ಬೇರೆ ನಗರಗಳಿಗೂ ಹರಡುತ್ತಿದೆ ಅಂತ ಗೊತ್ತಾದಾಗ ಅದನ್ನ ಅಲ್ಲೇ ಚೂಟಿ ಹಾಕಬೇಕು ಅಂತ ನಿರ್ಧಾರಿಸದ.
ಹೌದು, ಇಲ್ಲೇ ಅವನ ಪ್ರಯಾಣ ಡಮಾಸ್ಕಸ್ ಕಡೆಗೆ ಹೊರಡೋದು.
ಪ್ರಧಾನ ಯಾಜಕರಿಂದ ಅಧಿಕೃತ ಪತ್ರ, ಅಂದ್ರೆ ಒಂದ್ ರೀತಿ ಅರೆಸ್ಟ್ ವಾರೆಂಟ್ ತಗೊಂಡು ಡಮಾಸ್ಕಸ್ನಲ್ಲಿಯೋ ಕ್ರೈಸ್ತರನ್ನ ಬಂಧಿಸೋಕ್ ಹೊರಟಾನೆ.
ಹೌದು, ಈ ದಾರಿಯಲ್ಲೇ ಇತಿಹಾಸದ ದಿಕ್ಕನ್ನೇ ಬದಲಿಸಿದ ಆ ಘಟನೆ ನಡೆಯೋದು.
ಏನಾಯ್ತು ಅಲ್ಲಿ?
ಅವನು ಡಮಾಸ್ಕಸ್ ಹತ್ರ ಬರ್ತಿದ್ದಾಗ ಮಧ್ಯಾಹ್ನದ ಹೊತ್ತು ಇದ್ದಕ್ಕಿದ್ದಂತೆ ಆಕಾಶದಿಂದ ಸೂರ್ಯನಿಗಿಂತಲೂ ಪ್ರಕಾಶಮಾನವಾದ ಒಂದು ಬೆಳಕು ಅವನ ಸುತ್ತ ಹೊಳೆಯಿತು ಅಂತ ಆಕರಗಳಲ್ಲಿ ವಿವರಿಸಲಾಗಿದೆ.
ಒಬ್ಬ
ಆ ಬೆಳಕಿನ ರಭಸಕ್ಕೆ ಅವನು ಮತ್ತು ಅವನ ಜೊತೆಗಿದ್ದವರೆಲ್ಲರೂ ನೆಲಕ್ಕೆ ಬಿದ್ರು. ಆಗ ಅವನಿಗೆ ಒಂದು ಧ್ವನಿ ಕೇಳಿಸ್ತು, ಸೌಲಾ, ಸೌಲಾ, ನೀನು ನನ್ನನ್ನು ಏಕೆ ಹಿಂಸಿಸ್ತಿದೀ?
ಆ ಕ್ಷಣ ಅವನ ಇಡೀ ಪ್ರಪಂಚವೇ ತಲೆಕೆಳಗಾಗಿರ್ಬೇಕು.
ಖಂಡಿತ. ತಾನೂ ದೇವರ ಕೆಲ್ಸ ಮಾಡ್ತಿದ್ದೀನಿ ಅಂದ್ಕೊಂಡವನಿಗೆ ಆ ದೈವಿಕ ಧ್ವನಿಯೇ ತನ್ನನ್ನು ಪ್ರಶ್ನಿಸ್ತಿದೆ. ಅವನು ಸ್ವಾಮಿ ನೀನ್ಯಾರು ಅಂತ ಕೇಳ್ದಾಗ,
ನೀನು ಹಿಂಸಿಸ್ತಿರುವ ಯೇಸು ನಾನೇ ಅನ್ನೋ ಉತ್ತರ ಬರುತ್ತೆ.
ಹೌದು. ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅಂದ್ರೆ, ಆ ಘಟನೆಯ ನಂತರ ಸೌಲ ತಕ್ಷಣವೇ ಪರಿವರ್ತನೆ ಆಗ್ಲಿಲ್ಲ. ಬೆಳಕು ಮಾಯವಾದ ಮೇಲೆ ಅವನು ಎದ್ದ ನಿಂತಾಗ ಅವನಿಗೆ ಕಣ್ಣು ಕಾಣಿಸ್ತಿರ್ಲಿಲ್ಲ.
ಅಂದ್ರೆ ಅವನು ಕುರುಡನಾಗಿದ್ದ.
ಸಂಪೂರ್ಣ ಕುರುಡ. ಅವನ ಜೊತೆಗಿದ್ದವರು ಅವನನ್ನು ಕೈ ಹಿಡಿದು ಡಮಾಸ್ಕಸ್ ನಗರಕ್ಕೆ ಕರೆದೊಯ್ತಾರೆ. ಅಲ್ಲಿ ಅವನು 3 ದಿನಗಳ ಕಾಲ ಕುರುಡನಾಗಿ ಏನನ್ನು ತಿಂದೆ ಕುಡಿದೇ ಇರ್ತಾನೆ.
ಆ 3 ದಿನಗಳು ಅವನ ಮನಸ್ಸಿನಲ್ಲಿ ಎಂತಹ ಆಂತರಿಕ ಸಂಘರ್ಷ ನಡೆದಿರಬಹುದು. ಅವನ ಜೀವನದ ಉದ್ದೇಶ, ಅವನ ನಂಬಿಕೆ, ಅವನ ಗುರುತು ಎಲ್ಲವೂ ಪುಡಿಪುಡಿಯಾಗಿತ್ತು.
ನಿಜ, ಅದು ಕೇವಲ ದೈಹಿಕ ಅಂಧಕಾರವಲ್ಲ, ಅವನ ಅಸ್ತಿತ್ವದ ಅಂಧಕಾರ. ಆ 3 ದಿನಗಳು ಒಂದು ರೀತಿ ಅವನ ಮರುಹುಟ್ಟಿನ ಗರ್ಭಾವಸ್ಥೆ ಇದ್ದ ಹಾಗೆ.
ಅದೇ ಸಮಯದಲ್ಲಿ ಡಮಾಸ್ಕಸ್ನಲ್ಲಿದ್ದ ಅನನ್ಯಾಸ್ ಎಂಬ ಕ್ರೈಸ್ತ ಶಿಷ್ಯನಿಗೆ ಯೇಸು ಸ್ವಪ್ನದಲ್ಲಿ ಕಾಣಿಸ್ಕೊಳ್ತಾನೆ.
ಹೌದು, ಹೋಗು, ಸೌಲನೆಂಬ ವ್ಯಕ್ತಿಯನ್ನು ಭೇಟಿಯಾಗು, ಅವನು ಪ್ರಾರ್ಥನೆ ಮಾಡ್ತಿದ್ದಾನೆ ಅಂತ ಹೇಳ್ತಾನೆ.
ಅನನ್ಯಾಸ್ನ ಸ್ಥಿತಿ ಯೋಚಿಸಿ. ತಮ್ಮ ಸಮುದಾಯದ ಅತಿದೊಡ್ಡ ಶತ್ರು ತಮ್ಮನ್ನು ಕೊಲ್ಲಲು ಬಂದಿರುವ ವ್ಯಕ್ತಿಯನ್ನು ಭೇಟಿಯಾಗಿ ಸಹಾಯ ಮಾಡು ಅಂದ್ರೆ ಅವನು ಸಹಜವಾಗಿಯೇ ಭಯಪಡ್ತಾನೆ.
ಹೌದು, ಅವನು ಇಲ್ಲಿ ಬಂದಿರೋದೇ ನಮ್ಮನ್ನು ಬಂಧಿಸೋಕೆ ಅಂತ ವಾದನೂ ಮಾಡ್ತಾನೆ. ಆದರೂ ದೈವಿಕ ಆದೇಶವನ್ನ ಪಾಲಿಸಿ ಹೋಗ್ತಾನೆ.
ಸೌಲನಿದ್ದ ಮನೆಗೆ ಹೋಗಿ ಅವನ ತಲೆಯ ಮೇಲೆ ಕೈಗಳನ್ನಿಟ್ಟು ಪ್ರಾರ್ಥಿಸಿದಾಗ
ಸೌಲನ ಕಣ್ಣುಗಳಿಂದ ಪೊರೆಗಳಂತೆ ಬಿದ್ದು ಅವನಿಗೆ ದೃಷ್ಟಿ ಮರಳಿ ಬರುತ್ತದೆ. ನಂತರ ಅವನು ದೀಕ್ಷಾಸ್ನಾನ ಪಡೆಯುತ್ತಾನೆ. ಆ ಕ್ಷಣದಲ್ಲಿ ಕಿರುಕುಳ ನೀಡುವ ಸೌಲ ಅಧಿಕೃತವಾಗಿ ಸತ್ತು ಪ್ರೇಷಿತ ಪೌಲ ಹುಟ್ಟುತ್ತಾನೆ.
ಈ ಪರಿವರ್ತನೆಯ ನಂತರ ಪೌಲ ತಕ್ಷಣವೇ ಧರ್ಮಪ್ರಚಾರಕ್ಕೆ ಇಳೀಲಿಲ್ಲ ಅಲ್ವಾ?
ಇಲ್ಲೂ ಒಂದು ಗ್ಯಾಪ್ ಇದೆ.
ಹೌದು, ಇದು ಬಹಳ ಕುತೂಹಲಕಾರಿ. ಆಕಾಗಳ ಪ್ರಕಾರ ಅವನು ಸುಮಾರು 3 ವರ್ಷಗಳ ಕಾಲ ಅರೇಬಿಯಾದ ಮರುಭೂಮಿಗೆ ಹೋಗ್ತಾನೆ.
ಯಾಕೆ?
ಇಷ್ಟು ದೊಡ್ಡ ಅನುಭವವಾದ ಮೇಲೆ ಅವನು ನೇರವಾಗಿ ಜನರಿಗೆ ಸುವಾರ್ತೆ ಸಾರಲು ಶುರು ಮಾಡಬೇಕಿತ್ತಲ್ವೇ?
ಇದು ಅವನ ಪರಿವರ್ತನೆಯ ಆಳವನ್ನು ತೋರಿಸುತ್ತದೆ. ಅವನ ಹಳೆಯ ಜ್ಞಾನ, ಅಂದ್ರೆ ಫರಿಸಾಯನಾಗಿ ಕಲ್ತಿದ್ದ ಧರ್ಮಶಾಸ್ತ್ರ, ಅದು ಈಗ ಹೊಸ ಬೆಳಕಿನಲ್ಲಿ ಮರುವ್ಯಾಖ್ಯಾನಿಸಬೇಕಿತ್ತು.
ಓ ಸರಿ.
ಹೌದು, ಹಳೆಯ ಒಡಂಬಡಿಕೆಯ ಗ್ರಂಥಗಳನ್ನು, ಮೋಶೆಯ ನಿಯಮಗಳನ್ನು ಹೊಸದಾಗಿ ಅರ್ಥ ಮಾಡಿಕೊಳ್ಳಬೇಕಿತ್ತು. ಆ 3 ವರ್ಷಗಳು ಅವನಿಗೊಂದು ರೀತಿಯ ತರಬೇತಿಯ ಸಮಯ, ಪ್ರಾರ್ಥನೆ ಮತ್ತು ಅಧ್ಯಯನದ ಸಮಯ.
ಆ 3 ವರ್ಷಗಳ ತಯಾರಿಯ ನಂತರ ಪೌಲನ ನಿಜವಾದ ಕೆಲಸ ಶುರುವಾಗುತ್ತೆ. ಮುಂದಿನ ಸುಮಾರು 27 ವರ್ಷಗಳ ಕಾಲ ಅವನು ಮಾಡಿದ ಕೆಲಸ, ಅದರ ಪ್ರಮಾಣವನ್ನು ಸ್ವಲ್ಪ ವಿವರಿಸಬಹುದೇ?
ಅವನ ಸಾಧನೆಯನ್ನ ಅಳಿಯೋದೇ ಕಷ್ಟ. ಮೊದಲನೇದಾಗಿ ಅವನ ಮಿಷನರಿ ಪ್ರಯಾಣಗಳು. ಅವನು ರೋಮನ್ ಸಾಮ್ರಾಜ್ಯದಾದ್ಯಂತ ಸಾವಿರಾರು ಮೈಲಿ ಪ್ರಯಾಣ ಮಾಡ್ದ. ಎರಡನೇದಾಗಿ ಸಮುದಾಯಗಳ ಸ್ಥಾಪನೆ. ಅವನು ಹೋದಲ್ಲೆಲ್ಲ ಕನಿಷ್ಠ ಒಂದು ಡಜನ್ಗಿಂತ ಹೆಚ್ಚು ಪ್ರಮುಖ ಕ್ರೈಸ್ತ ಸಮುದಾಯಗಳನ್ನು ಸ್ಥಾಪಿಸಿದ.
ಮತ್ತು ಮೂರನೆಯದಾಗಿ, ಬಹುಶಃ ಅವನ ಅತ್ಯಂತ ಶಾಶ್ವತವಾದ ಕೊಡುಗೆ ಅಂದ್ರೆ ಅವನ ಬರಹಗಳು.
ಖಂಡಿತ. ಹೊಸ ಒಡಂಬಡಿಕೆಯಲ್ಲಿರುವ 27 ಪುಸ್ತಕಗಳಲ್ಲಿ 13 ಪತ್ರಗಳನ್ನು ಸಾಂಪ್ರದಾಯಿಕವಾಗಿ ಪೌಲನೇ ಬರೆದದ್ದು ಅಂತ ಹೇಳ್ತಾರೆ.
ಮತ್ತು ಇವು ಕೇವಲ ಪತ್ರಗಳಲ್ಲ ಅಲ್ವಾ?
ಖಂಡಿತ ಇಲ್ಲ. ಅವು ಕ್ರೈಸ್ತ ಧರ್ಮದ ದೇವತಾಶಾಸ್ತ್ರದ, ಅಂದ್ರೆ ಥಿಯಾಲಜಿಯ ಅಡಿಪಾಯ. ಇಲ್ಲಿ ಅವನ ಫರೀಸಾಯಿ ತರಬೇತಿ ಹೇಗೆ ಉಪಯೋಗಕ್ಕೆ ಬಂತು ಅನ್ನೋದು ಬಹಳ ಆಸಕ್ತಿಕರ.
ಹೇಗೆ?
ಮೊದಲು ಯಹೂದಿ ನಿಯಮಗಳನ್ನು ವಿವರಿಸಲು ಬಳಸ್ತಿದ್ದ ಅವನ ತರ್ಕಬದ್ಧ, ವ್ಯವಸ್ಥಿತ ಮನಸ್ಥಿತಿಯನ್ನು ಈಗ ಕ್ರೈಸ್ತ ತತ್ವಗಳನ್ನು ವಿವರಿಸಲು ಬಳಸಿದ. ನಂಬಿಕೆಯಿಂದಲೇ ಮುಕ್ತಿ ಎಂಬಂತಹ ಕ್ರಾಂತಿಕಾರಿ ವಿಚಾರಗಳನ್ನು ಅವನು ಮಂಡಿಸಿದ.
ಅಂದ್ರೆ ಮೊದಲು ಯಾವ ಜ್ಞಾನವನ್ನು ಅವನು ಒಂದು ಗುಂಪನ್ನು ಹೊರಗಿಡಲು ಬಳಸ್ತಿದ್ದನೋ ಅದೇ ಜ್ಞಾನವನ್ನು ಈಗ ಎಲ್ಲರನ್ನೂ ಒಳಗೆ ಸೇರಿಸಿಕೊಳ್ಳಲು ಬಳಸಿದ.
ಎಕ್ಸಾಕ್ಟ್ಲಿ. ಇದೇ ಕ್ರೈಸ್ತ ಧರ್ಮ ಕೇವಲ ಯಹೂದಿಗಳಿಗೆ ಸೀಮಿತವಾಗದೆ ಅನ್ಯಜನರಿಗೂ ತೆರೆದುಕೊಳ್ಳಲು ಒಂದು ಜಾಗತಿಕ ಧರ್ಮವಾಗಲು ಪ್ರಮುಖ ಕಾರಣವಾಯಿತು.
ಅದ್ಭುತ.
ಆದರೆ ಈ ಹೊಸ ಜೀವನ, ಈ ಹೊಸ ಧ್ಯೇಯ ಅವನಿಗೆ ಸುಲಭವಾಗಿರಲಿಲ್ಲ. ಅವನು ಎದುರಿಸಿದ ಕಷ್ಟಗಳ ಪಟ್ಟಿ ನೋಡಿದ್ರೆ ಮೈ ಜುಮ್ಮೆನ್ನುತ್ತದೆ.
ಹೌದು, ಅವನು ಕೊರಿಂಥದವರಿಗೆ ಬರೆದ ಪತ್ರದಲ್ಲಿ ತಾನೇ ಒಂದು ಪಟ್ಟಿ ಕೊಡ್ತಾನೆ. 5 ಬಾರಿ ಯಹೂದಿಗಳಿಂದ 39 ಛಡಿಯೇಟುಗಳನ್ನು ತಿಂದೆ, 3 ಬಾರಿ ಬೆತ್ತಗಳಿಂದ ಹೊಡೆಯಲಾಯಿತು, ಒಮ್ಮೆ ಕಲ್ಲೆಸೆಯಲಾಯಿತು, 3 ಬಾರಿ ಪ್ರಯಾಣಿಸುತ್ತಿದ್ದ ಹಡಗು ಒಡೆಯಿತು, ನದಿಗಳಿಂದ ಅಪಾಯ, ದರೋಡೆಕೋರರಿಂದ ಅಪಾಯ, ನನ್ನ ಸ್ವಂತ ಜನರಿಂದ ಅಪಾಯ, ಅನ್ಯಜನರಿಂದ ಅಪಾಯ, ಹಸಿವು, ಬಾಯಾರಿಕೆ, ನಿದ್ದೆಯಿಲ್ಲದ ರಾತ್ರಿಗಳು.
ಅಬ್ಬಬ್ಬ!
ಈ ಪಟ್ಟಿ ಇನ್ನೂ ಮುಂದುವರಿತದೆ.
ಕೇಳೋಕೆನೆ ಕಷ್ಟ ಆಗುತ್ತೆ. ಒಬ್ಬ ವ್ಯಕ್ತಿ ತನ್ನ ಹಿಂದಿನ ಜೀವನದಲ್ಲಿ ಅಧಿಕಾರ, ಗೌರವ, ಸ್ಥಾನಮಾನ ಎಲ್ಲವನ್ನೂ ಹೊಂದಿದ್ದ. ಅದೆಲ್ಲವನ್ನೂ ಬಿಟ್ಟು ಈ ರೀತಿಯ ಕಷ್ಟದ, ಅವಮಾನದ ಜೀವನವನ್ನು ಆಯ್ಕೆ ಮಾಡಿಕೊಳ್ಳಲು ಎಂಥ ದೃಢ ನಂಬಿಕೆ ಬೇಕು.
ಹೌದು, ಅವನ ಪ್ರಯಾಣದ ಅಂತ್ಯವೂ ಅಷ್ಟೇ ನಾಟಕೀಯವಾಗಿತ್ತು. ಅವನನ್ನು ಜೆರುಸಲೇಮಿನಲ್ಲಿ ಬಂಧಿಸಲಾಯಿತು.
ಅವನು ರೋಮನ್ ಪ್ರಜೆಯಾಗಿದ್ರಿಂದ ಚಕ್ರವರ್ತಿಯ ಮುಂದೆ ವಿಚಾರಣೆಗಾಗಿ ಮನವಿ ಮಾಡ್ದ ಅಲ್ವಾ?
ಹೌದು, ಹಾಗಾಗಿ ಅವನನ್ನು ರೋಮ್ಗೆ ಕಳುಹಿಸಲಾಯಿತು. ಅಲ್ಲಿ ಸುಮಾರು 60ನೇ ವಯಸ್ಸಿನಲ್ಲಿ ಚಕ್ರವರ್ತಿ ನೀರೋನ ಕಾಲದಲ್ಲಿ ಅವನನ್ನು ಶಿರಚ್ಛೇದ ಮಾಡಿ ಕೊಲ್ಲಲಾಯಿತು ಅಂತ ಸಂಪ್ರದಾಯ ಹೇಳುತ್ತೆ.
ಯಾವ ನಂಬಿಕೆಯನ್ನು ನಾಶ ಮಾಡಲು ಅವನು ಹೊರಟಿದ್ದಾನೋ ಅದೇ ನಂಬಿಕೆಗಾಗಿ ಹುತಾತ್ಮನಾದ. ಕಿರುಕುಳ ನೀಡುವನಾಗಿ ಶುರುವಾದ ಜೀವನ ಹುತಾತ್ಮನಾಗುವುದರೊಂದಿಗೆ ಒಂದು ವೃತ್ತವನ್ನು ಪೂರ್ಣಗೊಳಿಸಿತು.
ನಿಜ.
ಹಾಗಾದರೆ ಸೌಲನಿಂದ ಪೌಲನವರೆಗಿನ ಈ ಇಡೀ ಪಯಣದಿಂದ ನಮಗೆ ಸಿಗುವ ದೊಡ್ಡ ಪಾಠ ಏನು?
ಬಹುಶಃ ಅತಿ ದೊಡ್ಡ ಪಾಠ ಅಂದ್ರೆ ಮಾನವನ ಪರಿವರ್ತನೆಯ ಅಗಾಧ ಸಾಮರ್ಥ್ಯ. ಒಬ್ಬ ವ್ಯಕ್ತಿ ಎಷ್ಟೇ ಕಟ್ಟ ಆಗಿದ್ರೂ ಒಂದು ಅನುಭವ, ಒಂದು ಸತ್ಯದ ದರ್ಶನ ಅವನನ್ನು ಸಂಪೂರ್ಣವಾಗಿ ಬದಲಾಯಿಸಬಹುದು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಸಿಗ್ಲಿಕ್ಕಿಲ್ಲ.
ಹೌದು. ಮತ್ತು ಅವನ ಕತೆ ತೋರಿಸೋದು ಏನು ಅಂದ್ರೆ, ನಮ್ಮ ಹಿಂದಿನ ತಪ್ಪುಗಳು ನಮ್ಮ ಭವಿಷ್ಯವನ್ನು ನಿರ್ಧರಿಸಬೇಕಾಗಿಲ್ಲ. ಒಬ್ಬ ವ್ಯಕ್ತಿ ತನ್ನ ಹಿಂದಿನಿಂದ ಹೊರಬಂದು ಜಗತ್ತಿನ ಮೇಲೆ ಒಳ್ಳೆಯ ಪರಿಣಾಮ ಬೀರಲು ಸಾಧ್ಯವಿದೆ ಅನ್ನೋದಕ್ಕೆ ಪೌಲನ ಜೀವನವೇ ಸಾಕ್ಷಿ.
ಖಂಡಿತ, ಅವನ ಕಥೆ ಯಾವುದೇ ವ್ಯಕ್ತಿ ತನ್ನ ಜೀವನದಲ್ಲಿ ಆಮೂಲಾಗ್ರ ಬದಲಾವಣೆ ತಂದುಕೊಳ್ಳಬಹುದು ಎಂಬ ಭರವಸೆಯನ್ನು ನೀಡುತ್ತದೆ.
ಹಾಗಾದರೆ ಕೇಳುಗರು ಆಲೋಚಿಸಲು ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನು ಮುಗಿಸೋಣ. ಆಕರಗಳು ಡಮಾಸ್ಕಸ್ನ ದಾರಿಯಲ್ಲಾದ ದೈವಿಕ ಘಟನೆಯ ಮೇಲೆ ಹೆಚ್ಚು ಗಮನ ಹರಿಸುತ್ತವೆ. ಆದರೆ
ಆ ಘಟನೆಯ ನಂತರದ ಮಾನವೀಯ ಆಯ್ಕೆಯ ಬಗ್ಗೆ ಯೋಚಿಸಬಹುದು.
ಹೌದು, ಆ 3 ದಿನಗಳ ಅಂಧಕಾರದಲ್ಲಿ ತನ್ನ ಇಡೀ ಜೀವನದ ನಂಬಿಕೆ ತಪ್ಪು ಎಂದು ಅರಿವಾದಾಗ ಸೌಲನ ಮುಂದೆ 2 ದಾರಿಗಳಿದ್ದವು. ಒಂದು, ನಡೆದದ್ದನ್ನು ನಿರಾಕರಿಸಿ ಹಳೇ ದಾರಿಯಲ್ಲೇ ಮುಂದುವರಿಯುವುದು. 2, ಆ ಭಯಾನಕ ಸತ್ಯವನ್ನು ಒಪ್ಪಿಕೊಂಡು ಸಂಪೂರ್ಣವಾಗಿ ಹೊಸ ಮತ್ತು ಅಪಾಯಕಾರಿ ದಾರಿಯಲ್ಲಿ ನಡೆಯುವುದು. ಒಬ್ಬ ವ್ಯಕ್ತಿ ಆ ಎರಡನೇ ಆಯ್ಕೆಯನ್ನು ಮಾಡಲು ತನ್ನ ಅಹಂಕಾರ, ತನ್ನ ಗುರುತು, ತನ್ನ ಇಡೀ ಭೂತಕಾಲವನ್ನು ಸಾಯಿಸಲು ಸಿದ್ಧನಾಗಲು ನಿಜವಾಗಿಯೂ ಏನು ಬೇಕು? ಆ ಧೈರ್ಯದ ಮೂಲ ಯಾವುದು? ಈ ಪ್ರಶ್ನೆಯೊಂದಿಗೆ ಇಂದಿಗೆ ಮುಗಿಸೋಣ.